ಸಮಾಧಾನ ಮಾಡ್ಕೊಳ್ಳಿ ಮಾಮಿನ್ಲ. ಈ ರೀತಿ ಅಳ್ತಾ ಕೂತ್ಕೊಂಡ್ರೆ ಏನಾಗುತ್ತೆ ಹೇಳಿ? ನೋಡಿದ್ಯಲ್ಲ ಮಸ್ವಾತಿ, ನೀನೇ ಕೇಳಿಸ್ಕೊಂಡಿಯಲ್ಲ ಅವ್ನು ಹೆಂಗೆ ಮಾತಾಡ್ದ ಅಂತ. ನಿನ್ ಮುಖ ನೋಡಕ್ಕೂ ಇಷ್ಟ ಇಲ್ಲ ಅಂದ. ನಿನಗೆ ಗೊತ್ತಲ್ವಾ ನನ್ನ ಮಗ ಅಂದ್ರೆ ನನಗೆ ಎಷ್ಟು ಇಷ್ಟ ಅಂತ. ನಾನು ಯಾವತ್ತಾದ್ರೂ ನನ್ನ ಮಗನ ಕೆಟ್ಟದ್ ಬಯಸಿದ್ದೀನ? ನೀನೇ ಹೇಳು. ಬಿಡಿ ಮಾಮಿನ್ಲ, ಸ್ವಲ್ಪ ದಿನ ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಶಿವುಗೂ ತುಂಬಾ ದಿನ ನಿಮ್ ಜೊತೆ ಮಾತಾಡದೆ ಇರೋಕ್ಕಾಗಲ್ಲ. ಇವಾಗ ಏನೋ ಎಲ್ಲ ವಿಷಯ ಗೊತ್ತಾಗ್ಬಿಟ್ಟಿದ್ಯಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ. ಕ್ಷಮೆ ಕೇಳ್ತಿದ್ದೀನಿ, ಆದ್ರೂ ಕ್ಷಮಿಸ್ತಾನೂ ಇಲ್ಲ. ನಿನ್ ಮುಖ ನೋಡಕ್ಕೂ ಇಷ್ಟ ಇಲ್ಲ, ನಿನ್ ಜೊತೆ ಮಾತಾಡೋಕ್ಕೂ ಇಷ್ಟ ಇಲ್ಲ. I hate you ಅಂತ ಹೇಳ್ಬಿಟ್ಟು ಹೊಂಟೋಗಿದ್ದಾನೆ. ನೀನೇ ಹೇಳು ನಂಗೆ ಎಷ್ಟು ನೋವಾಗ್ತಿದೆ ಅಂತ. ನಂಗೆ ಅರ್ಥ ಆಗುತ್ತೆ ಮಾಮಿನ್ಲ, ಬಟ್ ಏನ್ ಮಾಡೋದು? ನಾನು ನಿಮ್ಗೆ ಹೇಳ್ದೆ ತಾನೇ, ಆ ರೀಟಾ ಹತ್ರ ನೀವೇನು ಹೇಳ್ಬಾರ್ದಿತ್ತು, ಅದರಿಂದನೇ ಇಷ್ಟೆಲ್ಲ ಆಗಿದ್ದು. ನನ್ಗೇನು ಗೊತ್ತು, ನಾನು ಅವರಿಬ್ರು ಒಂದಾಗ್ಲಿ ಚೆನ್ನಾಗಿರುತ್ತೆ ಜೋಡಿ ಅಂತ ಹಂಗಂದೆ. ಅವಳಿಗೂ ಅವನಂದ್ರೆ ಇಷ್ಟ ಅಂತ. ಇವನು ಜೊತೆಲಿ ಓಡಾಡ್ತಿದ್ದಾನಲ್ಲ, ಇವನಿಗೂ ಇಷ್ಟ ಆಗ್ಬೋದೇನೋ, ಚೆನ್ನಾಗಿರ್ತಾರೆ ಅಂತ ಹಂಗೆ ಅನ್ಕೊಂಡೆ. ಆದ್ರೆ ಇವನು ಹಿಂಗೆಲ್ಲ ಆಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಹೋಗ್ಲಿ ಬಿಡಿ, ಸರಿ ಹೋಗುತ್ತೆ. ಏನ್ ಸರಿ ಹೋಗುತ್ತೋ ಏನೋ. ಶಿವು ಕಂದ, ಯಾಕೋ ಶಿವು ನಿಂತ್ಕೋ ಶಿವು, ನನ್ನ ಜೊತೆ ಮಾತಾಡದೆ ಹೋಗ್ಬೇಡ ಶಿವು, ತಪ್ಪಾಯ್ತು ಕಣೋ ಶಿವು. ಈ ಮಾಮಿಂದ ಸುಮ್ಮನೆ ಇರದೆ ಬರೀ ಎಡ್ವರ್ಟ್ ಮಾಡ್ಕೊಳ್ಳೋದೇ ಆಯ್ತು. ಎಲ್ಲ ಗೊತ್ತಾಗಿದೆ, ಸುಮ್ಮನೆ ಇರ್ತಾನ ಅವನು. ಇವಾಗಾದ್ರೆ ಸ್ವಲ್ಪ ದಿನ ಸುಮ್ಮನೆ ಇರದೆ, ಅವ್ನಿಗಿನ್ನೂ ಕೋಪ ಬರಂಗ್ ಮಾಡ್ತಿದ್ದಾರೆ. ಏನು ಹೇಳೋದೇ ಅವ್ರ ದಡ್ತನಕ್ಕೆ. ರೀ, ಊಟ ಮಾಡಿ ಸ್ವಲ್ಪ, ಬೆಳಿಗ್ಗೆನೂ ತಿಂದಿಲ್ಲ ಸರಿಯಾಗಿ, ಊಟ ಮಾಡಿ. ಇಲ್ಲ ಪೂಜಾ, ನನಗೆ ತಿನ್ನಕ್ಕೆ ಮನ್ಸಿಲ್ಲ. ಶಿವು ಶಿವು, ಏನಮ್ಮ ನೀನು ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಮಾಡೋದೆಲ್ಲ ಮಾಡಿ ಇವಾಗ ಹಿಂಗೆ ಹಿಂದೆ ಹಿಂದೆ ಸುತ್ತುತ್ತಾ ಇದೆಯಲ್ಲ. ನೋಡು, ನಿನ್ನ ಜೊತೆ ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ, ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ ಅಂತ ಹೇಳಿದೆ ತಾನೇ. ಮತ್ತೆ ಯಾಕಂಗೆ ನಂಗೆ ಹಿಂಸೆ ಕೊಡ್ತಿದ್ಯಾ? ನೀನು ನೋಡಿದಾಗೆಲ್ಲ ನೀನು ಮಾಡಿರೋದೆಲ್ಲ ನೆನಪಾಗುತ್ತೆ ನನಗೆ. ನಿನ್ನ ಕೈ ಮುಗಿತೀನಿ, ಸುಮ್ಮನೆ ಹೊರಟೋಗು. ಹಂಗನ್ಬೇಡ ಮಗ್ನೆ, ತಪ್ಪಾಯ್ತು ನನ್ನಿಂದ, ತಪ್ಪಾಯ್ತು. ಇದೇ ಕೊನೆ, ಇನ್ನೊಂದ್ಸಲ ಇನ್ಯಾವತ್ತು ಯಾವ ತಪ್ಪು ಮಾಡಲ್ಲ. ಇದೊಂದ್ಸಲ ಕ್ಷಮಿಸ್ಬಿಡು ಪ್ಲೀಸ್. ಇನ್ಯಾವತ್ತಾದ್ರೂ ಈ ರೀತಿ ಮಾತಾಡಿದ್ರೆ ನಾನು ಏನು ಕೇಳಲ್ಲ, ನಿನ್ನ ಇಷ್ಟ ಬಂದಂಗೆ ಮಾಡು. ನಾನೇ ಮನೆ ಬಿಟ್ಟು ಹೊರ್ಟೋಗ್ತೀನಿ ಬೇಕಾರೆ. ನನಗೆ ಕ್ಷಮಿಸ್ಬಿಡು ಶಿವು ಪ್ಲೀಸ್. ಹಾಂ, ನನ್ನ ಮದುವೆ ಟೈಮಲ್ಲಿ ಇದೇ ಥರ ಮಾಡಿ ಅವಾಗಲೂ ಇದೇ ಥರ ಇಲ್ಲದೆ ಇದೊಂದೇ ಸಲ ಇದೊಂದೇ ಸಲ ಕ್ಷಮಿಸು ಅಂತ. ಮತ್ತೆ ಮತ್ತೆ ಏನು ಮಾಡಿದೆ ನೀನು? ಒಂದಾ ಎರಡಾ? ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ. ಸುಮ್ಮನೆ ಹೋಗಮ್ಮ, ಇರಿಟೇಟ್ ಮಾಡಬೇಡ. ನನ್ನ ನನ್ನ ಪಾಡಿಗೆ ಬಿಟ್ಬಿಡು. ಎಷ್ಟು ಸಲ ಹೇಳಿ ನಿನಗೆ? ಇಲ್ಲ ಮಗ್ನೇ ಇಲ್ಲ, ನೀನು ನನ್ನ ಮಾತಾಡ್ಸೋವರೆಗೂ, ನನ್ನ ಜೊತೆ ಚೆನ್ನಾಗಿರೋವರೆಗೂ ನನಗಿರೋಕ್ಕಾಗಲ್ಲ. ಕ್ಷಮೆ ಕೇಳ್ತಾನೆ ಇರ್ತೀನಿ. ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲಿಗೆ ಬೇಕಾದ್ರೂ ಬೀಳ ಹೇಳು, ಬೀಳ್ತೀನಿ. ಅಮ್ಮ ಸುಮ್ಮನೆ ಹೋಗಕ್ಕೆ ಏನು ನಿನಗೆ? ಮಾಡೋದೆಲ್ಲ ಮಾಡಿದ್ಯಾ ತಾನೇ, ಇವಾಗೇನು ನಿಂದು ಡ್ರಾಮಾ? ಡ್ರಾಮಾ ಗೀಮಾ ಅಂತೆಲ್ಲ ಅನ್ಬೇಡ ಕಣು. ಮತ್ತಿನ್ನೇನಲ್ಲಿ ನಾನು ಮುಂದೆ ಎಲ್ಲ ಮಾಡಿದ ಬರೀ ಡ್ರಾಮಾನೇ ಅಲ್ವಾ ನೀನು? ನನ್ನಮ್ಮ ನನ್ನ ಖುಷಿಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅಂತ ಅನ್ಕೊಂಡೆ, ಆದರೆ ನನ್ನ ಖುಷಿ ಹಾಳು ಮಾಡೋಕ್ಕೋಸ್ಕರ ಎಂತೆಂಥ ಮಟ್ಟಕ್ಕೆ ಇಳ್ದಿದ್ಯಾ ನೀನು? ನಿಜವಾಗ್ಲೂ ನಾನು ನಿನ್ನ ಮಗನೇನಾ, ಇಲ್ಲ ಎಲ್ಲೋ ರೋಡಲ್ಲಿ ಬಿದ್ದಿರೋನ್ನ ಎತ್ಕೊಬಂದು ಸಾಕಿದ್ಯಾ? ಅದಕ್ಕೆ ಅಂತ ನಿನ್ಗೆ ಇಷ್ಟ ಇಲ್ದರೆ ಕೆಲಸ ಎಲ್ಲ ಮಾಡ್ತಿದ್ಯಾ? <laughs> ಹಂಗನ್ಬೇಡ ಕಣು, ಹಂಗನ್ಬೇಡ. ನೀನ್ ನನ್ನ ಮಗ ಕಣು, ನೀನ್ ನನ್ನ ಮಗ, ನಾನು ಎತ್ ಮಗ. ಅದೇಂಗೆ ನಂಬ್ಲಿ ನಾನು? ನೀನೆತ್ ಮಗ ಆಗಿದ್ರೆ ಮಗನ ಆಸೆಗೆಲ್ಲ ಕಲ್ಲಾಕಕ್ಕೆ ಈ ಥರ ಉಪಾಯ ಎಲ್ಲ ಮಾಡ್ತಿದ್ದಾ? ಅಯ್ಯೋ, ನೀನು ಖುಷಿಯಾಗಿರ್ಬೇಕಂತ. ಏನು ಖುಷಿ ಮಣ್ಣು? ಖುಷಿಯಾಗಿದ್ದೇನೆ ಇವಾಗ ನಾನು? ಖುಷಿಯಾಗಿದ್ದೇನ ಹೇಳು. ಅಷ್ಟೆಲ್ಲ ಮಾಡಿದ್ಯಲ್ಲ, ಖುಷಿ ಪಡ್ತಿದ್ದೇನ ನಾನು? ಹೇಳು.
ಹಂಗೆ ಅನ್ಕೊಂಡೆ. ಏನು ಅನ್ಕೊಂಡೆ? ಇದೇ ಮೊದಲನೇ ಸರಿ ಅಂದರೆ ಅನ್ಕೊಂಡೆ ಅಂತ ಸುಮ್ಮನೆ ಆಗ್ಬೋದು. ಮೊದಲು ಹಿಂಗೆ ಮಾಡಿದ್ದೆ, ಸುಮ್ಮನೆ ಆಗಿದ್ದೆ ಅಲ್ವಾ? ಮತ್ತೆ ಅದನ್ನೇ ಶುರು ಮಾಡಿದ್ಯಲ್ಲ. ನನ್ನ ಮನ್ಸು ಸರಿ ಇಲ್ಲ ಅಮ್ಮ, ಸುಮ್ಮನೆ ಹೊರಟೋಗು. ನೀನು ಅರ್ಧ ತಲೆ ಕೆಡಿಸ್ಬೇಡ ನನಗೆ. ನನ್ನ ಪಾಡಿಗೆ ನಾನು ಒಂಟಿಯಾಗಿ ಬಿಟ್ಬಿಡು. ನಾನು ನಿನ್ನಮ್ಮ ಅಲ್ವೇನೋ? ಯಾಕೋ ಇಷ್ಟೊಂದು ದ್ವೇಷಿಸ್ತಿದ್ಯಾ? ಪೂಜಾ, ಪೂಜಾ, ನೀನಾದರೂ ಹೇಳಿ ಅವನಿಗೆ, ನನಗೆ ಕ್ಷಮಿಸೆ ಕೇಳು. ನೀನೇ ನನ್ನ ಸೊಸೆ. ನೀನು ಯಾವತ್ತು ನೀವಿಬ್ಬರನ್ನ ಬೇರೆ ಮಾಡಬೇಕು ಅಂತ ನಾನು ಪ್ರಯತ್ನ ಪಡಲ್ಲ. ನೀನೇ ನನ್ನ ಸೊಸೆ ಅಂತ ಮನಸ್ಸಿಂದ ಒಪ್ಕೊಂಡಿದ್ದೀನಿ. ನಿನ್ನೂ ಕ್ಷಮೆ ಕೇಳ್ತಿದ್ದೀನಿ. ನನಗೆ ಕ್ಷಮಿಸ್ಬಿಡು ಪೂಜಾ. ನೀನಾದರೂ ಹೇಳಿ ಅವನಿಗೆ, ಎಲ್ಲ ಮರ್ತು ಇನ್ನೊಂದು ಚಾನ್ಸ್ ಕೊಡಕ್ಕೆ ಹೇಳು ಅವನಿಗೆ. ಏನಾಗಿದ್ಯಮ್ಮ ನಿನಗೆ? ಪೂಜಾ ಹೇಳಿದ್ರು ಅಷ್ಟೇ, ಯಾರು ಹೇಳಿದ್ರು ಅಷ್ಟೇ, ನನ್ಗೆ ಯಾರ ಮಾತು ಕೇಳಲ್ಲ. ಸುಮ್ಮನೆ ಹೋಗಿಲ್ಲಿಂದ. ಅತ್ತೆ ಪ್ಲೀಸ್, ಅವ್ರ ಮನ್ಸು ಸರಿ ಇಲ್ಲ ಇವಾಗ. ಅವ್ರ ಪಾಡ್ಗವ್ರನ್ನ ಬಿಟ್ಬಿಡಿ, ಎಲ್ಲ ತಾನಾಗೆ ಸರಿ ಹೋಗುತ್ತೆ. ನೀವು ಇವಾಗಲೇ ಹಿಂಗೆ ಆಡ್ತಿದ್ರೆ ಅವ್ರಿಗಿನ್ನೂ ಕೋಪ ಜಾಸ್ತಿ ಆಗುತ್ತೆ ಅತ್ತೆ. ಅವ್ರು ಒಂಟಿಯಾಗಿ ಬಿಟ್ಬಿಡಿ, ಅವ್ರಿಗೆ ಅವರೇ ಸಮಾಧಾನ ಮಾಡ್ಕೋತಾರೆ. ಪ್ಲೀಸ್ ನನ್ನ ಮಾತು ಕೇಳಿ. ಯಾಕೋ ಯಾಕೋ ಅಷ್ಟೊಂದು ದೂರದೊಳಾಗ್ಬಿಟ್ಟ ನಾನು ನಿನಗೆ? ಅಮ್ಮ, ಏನು ನಿನಗೆ ಏನು ಹೇಳಿ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಾನೇ ನಿನ್ನ ಕಾಲಿಗೆ ಬಿದ್ಬಿಡ್ಲಾ? ಸುಮ್ಮನೆ ಹೋಗು ಅಂತ ಎಷ್ಟು ಸಲ ಹೇಳಿ? ಇಲ್ಲ, ನೀನು ನನ್ನ ಕ್ಷಮಿಸಿದ್ಯ ಅನ್ನೋವರೆಗೂ ನಾನಿಲ್ಲಿಂದ ಹೋಗಲ್ಲ. ನೀನು ಎಲ್ಲೋದ್ರೂ ನೀನು ಹಿಂದಿಂದೇನೆ ಬರ್ತೀನಿ. ನೋಡಮ್ಮ, ನಿನ್ನ ದತ್ತಿ ಆಯಿತು. ನಾನು ಹೇಳ್ದೆ ತಾನೇ ಪಾಡಿಗೆ ನನ್ನ ಬಿಟ್ಬಿಡು ಅಂತ. ನೀನು ಹಿಂಗೆ ಆಡ್ತಿದ್ರೆ ನನ್ನ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ ಅಷ್ಟೇ. ನನ್ನ ಪಾಡಿಗೆ ನನ್ನ ಬಿಟ್ಬಿಟ್ಟು ನೀನು ಸುಮ್ಮನೆ ಇದ್ರೆ ಅಟ್ಲೀಸ್ಟ್ ಮನೆಗಾದರೂ ಬರ್ತೀನಿ. ನೀನು ನಂಗೆ ಹಿಂಗೆ ಟಾರ್ಚರ್ ಕೊಡ್ತೀರ, ನಾನು ಮನೆಗೂ ಬರಲ್ಲ, ಎಲ್ಲಾದರೂ ಹೊರಟೋಗ್ತೀನಿ ಅಷ್ಟೇ. ಅಯ್ಯೋ, ಹಾಗೆಲ್ಲ ಮಾತಾಡ್ಬೇಡ ಕಣೋ. ಆಯಿತು ಬಿಡು, ಆಯಿತು. ನೀನು ಮನೆ ಬಿಟ್ಟು ಹೋಗೋ ಮಾತೆಲ್ಲ ಆಡಬೇಡ. ನಾನು ನಿನ್ನೆತ್ತಮ್ಮಾಗಿ ಬೇಡ್ಕೋತಿದ್ದೀನಿ, ಕ್ಷಮೆ ಕೇಳ್ತಿದ್ದೀನಿ. ದಯವಿಟ್ಟು ತಿರಸ್ಕಾರ ಮಾಡಿದೆ ನನಗೆ ಕ್ಷಮಿಸ್ಬಿಡು ಮಗ್ನಿ. ಆಯಿತು, ನಿನ್ನಿಷ್ಟ ಬಂದಂಗಿರು. ನಿನ್ನಿಷ್ಟಕ್ಕೆ ನಾನು ಯಾವತ್ತೂ ಅಡ್ಡಿ ಮಾಡಲ್ಲ. ಇನ್ನು ಮುಂದೆ ನಿನ್ನಿಷ್ಟ ಏನೋ ಅದೇ ಥರ ನಾನು ಇರ್ತೀನಿ. ಇವಾಗ ಹೋಗ್ತೀನಿ, ಆದರೆ ಯಾವತ್ತೂ ಮಾತಾಡದೆ ಮಾತ್ರ ಇರಬೇಡ. ನಿನಗೆ ಗೊತ್ತಲ್ವಾ ನೀನಂದರೆ ನನಗೆ ಎಷ್ಟು ಇಷ್ಟ ಅಂತ. ಪ್ಲೀಸ್ ಶಿವು, ಇನ್ನು ಮುಂದೆ ನಾನು ಯಾವುದೇ ರೀತಿ ಒಂದು ಸಣ್ಣ ತಪ್ಪು ಮಾಡಲ್ಲ. ನಿನ್ನಿಷ್ಟದ ಪ್ರಕಾರನೇ ಇರ್ತೀನಿ. ನಿನ್ನ ವಿರೋಧವಾಗಿ ಯಾವತ್ತೂ ಹೋಗಲ್ಲ. ನಿಜವಾಗ್ಲೂ ನನ್ನ ಮನಸ್ಸಿಂದ ಹೇಳ್ತಿದ್ದೀನಿ, ಪೂಜಾನೇ ನನ್ನ ಸೊಸೆ. ಮನಸ್ಫೂರ್ತಿಯಾಗಿ ಒಪ್ಕೋತೀನಿ. ನಿಮ್ಮಿಬ್ರ ಮಧ್ಯೆ ಇನ್ಯಾವತ್ತೂ ನಾನು ಬರಲ್ಲ. ನೀವಿಬ್ರು ಖುಷಿಯಾಗಿರೋದೇ ನನಗೆ ಮುಖ್ಯ. ಕ್ಷಮಿಸ್ಬಿಡು ಪೂಜಾ, ನಿನ್ನ ಹತ್ರನೂ ಕ್ಷಮೆ ಕೇಳ್ತಿದ್ದೀನಿ, ನೀನು ನನ್ನ ಕ್ಷಮಿಸ್ಬಿಡು. ಇಬ್ರು ನನ್ನ ಕ್ಷಮಿಸ್ತೀರಾ ಅಂತ ಅನ್ಕೊಂಡು ಹೋಗ್ತೀನಿ. ದಯವಿಟ್ಟು ನನ್ನ ದೂರ ಮಾಡಬೇಡಿ. ಸ್ವಲ್ಪ ದಿನ ನನ್ನ ಪಾಡಿಗೆ ನಾನು ಬಿಟ್ಬಿಡು ಅಮ್ಮ. ನಾನು ಮಾತಾಡ್ಸೋಕೆ ಬರಬೇಡ, ಏನು ಬರಬೇಡ. ಆಯಿತು ಬಿಡು, ಆಯಿತು. ನೀನು ಮಾತಾಡ್ಸೋವರೆಗೂ ಕಾಯ್ತೀನಿ. ಆದರೆ ಮನೆ ಬಿಟ್ಟು ಹೋಗ್ತೀನಿ, ಬೇರೆ ಮನೆಗೆ ಹೋಗ್ತೀನಿ ಅಂತ ಯಾವತ್ತೂ ಹೇಳ್ಬೇಡ. ಅದನ್ನು ತಡ್ಕೊಳ್ಳೋ ಶಕ್ತಿ ನಂಗಿಲ್ಲ. ಸರಿ ಪುಟ್ಟ, ನನ್ನ ಮುಖ ನೋಡೋಕೆ ಇಷ್ಟ ಇಲ್ಲ ಅಂದೆ ಅಲ್ವಾ? ಆಯಿತು, ನಿನ್ನ ಕೋಪ ಹೋಗಿ ನೀನು ಮಾತಾಡ್ಸೋವರೆಗೂ ನಾನು ಕಾಯ್ತೀನಿ. ಊಟ ತಿಂಡಿ ಸರಿಯಾಗಿ ಮಾಡು. ಛೇ, ಈ ಅಮ್ಮನ್ಗೆ ಯಾಕೆ ಈ ಥರ ಬುದ್ಧಿ ಬಂತೋ ಏನೋ. ಹೋಗ್ಲಿ ಬಿಡಿ, ಆಯ್ತು. ನೀನ್ ಯಾಕೆ ಇಷ್ಟು ದಿನ ಮುಚ್ಚಿಟ್ಟೆ? ಮೊದಲು ಹೇಳಕ್ಕಾಗ್ಲಿಲ್ವಾ ನಿನಗೆ? ಗೊತ್ತಾದ ತಕ್ಷಣ ಹೇಳಕ್ಕಾಗಲ್ವಾ ನಿನಗೆ? ಅದು ಸುಮ್ಮನೆ ಜಗಳ ಮಾಡ್ಕೋತೀರೇನೋ ಅಂತ. ಇವಾಗೇನು, ಇವಾಗ ಜಗಳ ಆಗ್ಲಿಲ್ವಾ? ನೋಡು ಯಾವ್ಯಾವ ಥರ ಮಾಡಿದ್ದಾರೆ. ನಂಗಂತೂ ಇನ್ನೂ ಅದನ್ನ ನಂಬಕ್ಕೆ ಆಗ್ತಿಲ್ಲ. ಅದಿಯಾ ಅವಳು ಕೂಡ ನಮ್ಮ ಅಮ್ಮನ ಮಾತು ಕೇಳ್ಕೊಂಡು ನನಗೆ ಮೋಸ ಮಾಡಿದ್ಲ. ಅದಕ್ಕೆ ಅಷ್ಟು ಸಲ ಫೋನ್ ಮಾಡಿದ್ರು ರಿಸೀವ್ ಮಾಡಲಿಲ್ಲ. ಕೊನೆಗೆ ಸ್ವಿಚ್ ಆಫ್ ಅಂತಾನೆ ಬಂತು. ನಾನು ಏನೋ ಇರಬೇಕು ಅಂತ ಸುಮ್ಮನೆ ಆದೆ. ಆದರೆ ಇಷ್ಟೆಲ್ಲ ಆಗಿದೆ ಅಂತ ನಾನು ಕನ್ಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಛೇ, ನನ್ನ ಲೈಫಲ್ಲಿ ಈ ಥರ ಎಲ್ಲ ಆಗ್ತಿದ್ಯಾ? ನನ್ನಮ್ಮ, ನಾನು ನಂಬಿರೋ ಅಮ್ಮ ನನಗೆ ದ್ರೋಹ ಮಾಡಿದ್ರ? ರೀ, ಅವ್ರಿಗೆ ನಿಮ್ಮ ಮೇಲೆ ಯಾವ ಕೋಪನೂ ಇಲ್ಲ. ಅವ್ರ ಕೋಪ ಇರೋದು ನನ್ನ ಮೇಲೆ.
ನನ್ನಿಂದ ತಾನೇ ಇಷ್ಟೆಲ್ಲ ಆಗ್ತಿದೆ. ನಾನು ಈ ಮನೆಗೆ ಸೂಟ್ ಆಗಲ್ಲ, ಈ ಮನೆಗೆ ಸರಿಯಾದ ಸೊಸೆ ಅಲ್ಲ, ನಿಮಗೂ ಸೂಟ್ ಆಗಲ್ಲ ಅಂತ ನನ್ನ ಮೇಲೆ ಅಷ್ಟೇ ಕೋಪ, ನಿಮ್ಮ ಮೇಲೆ ಯಾವ ಕೋಪನೂ ಇಲ್ಲ ಅವ್ರಿಗೆ. ನಿನ್ನ ಮೇಲೆ ತಾನೇ ಏನಕ್ಕೆ ಕೋಪ ಮಾಡ್ಕೋಬೇಕು? ನಿನ್ನನ್ನು ನಾನು ಇಷ್ಟಪಟ್ಟು ಮದುವೆ ಆಗಿದ್ದೀನಿ. ಅವ್ರು ನಿಜವಾಗ್ಲೂ ನಾನು ಖುಷಿ ಬಯಸೋದೇ ಆದರೆ ನಿನ್ನನ್ನು ಒಪ್ಕೋಬೇಕಲ್ವಾ? ಈ ಥರ ಎಲ್ಲ ಯಾಕೆ ಮಾಡಬೇಕು? ಮುಂದೆ ಒಂಥರ, ಹಿಂದೆ ಒಂಥರ, ಮುಂದೆ ನಗ್ನಗ್ತಾ, ಯಪ್ಪ ನೆನ್ಸ್ಕೊಳ್ಳೋಕ್ಕೆ ಆಗಲ್ಲ. ಹೋಗ್ಲಿ ಬಿಡಿ, ಇವಾಗ ಅವ್ರಿಗೂ ಅರ್ಥ ಆಗಿರುತ್ತೆ. ಅವ್ರ ತಪ್ಪು ಏನು ಅಂತ ಅರಿವಾಗಿ ಮುಂದೆ ಸರಿ ಹೋಗ್ತಾರೆ. ಏನು ಸರಿ ಹೋಗುತ್ತೋ ಏನೋ, ಇದ್ಯಾವುದೋ ಗೊತ್ತಿಲ್ಲದೆ ಇದ್ದೇನೆ ಚೆನ್ನಾಗಿರ್ತಿತ್ತು. ತಲೆ ಕೆಟ್ಟೋಗ್ತಿದೆ, ಏನೇನೋ ಯೋಚನೆಗಳು, ಕೆಲಸ ಮಾಡೋಕ್ಕೂ ಆಗ್ತಿಲ್ಲ. ಹೋಗ್ಲಿ ಬಿಡಿ, ಎಲ್ಲ ಸರಿ ಹೋಗುತ್ತೆ. ನೀವು ಹಿಂಗೆ ಊಟ ಬಿಟ್ಟೆಲ್ಲ ಇರಬೇಡಿ, ಊಟ ಮಾಡಿ ನಡೀರಿ. ನಾನು ಮಾಡ್ತೀನಿ ಬಿಡ ಮೇಲೆ, ನೀನು ಹೋಗು ಇಲ್ಲಿಂದ. ದಯವಿಟ್ಟು ಒಂಟಿಯಾಗಿರೋಕ್ಕೆ ಸ್ವಲ್ಪ ಅವಕಾಶ ಮಾಡಿಕೊಡಿ ರೀ. ಪ್ಲೀಸ್ ಪೂಜಾ, ಸ್ವಲ್ಪ ಹೊತ್ತು ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ, ಯಾರೂ ಡಿಸ್ಟರ್ಬ್ ಮಾಡಬೇಡಿ. ಸರಿ ಆಯಿತು. ಛೇ, ನಮ್ಮಮ್ಮ ನಗ್ನಗ್ತಾ ಮಾತಾಡ್ತಿದ್ದು ಅದೆಲ್ಲ ನಾಟಕನ? ನನ್ನ ಮುಂದೆ, ಪೂಜನ್ ಮುಂದೆ ನಗ್ನಗ್ತಾ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಿದ್ರು. ಅದೆಲ್ಲ ಬರೀ ನಾಟಕ. ಅವ್ರ ತಲೆಯಲ್ಲಿ ಏನೇನೋ ಯೋಚನೆ ಓಡ್ತಿತ್ತು. ಇದೆಲ್ಲ ಗೊತ್ತಾಗಕ್ಕೆ ಇಷ್ಟು ದಿನ ಬೇಕಾಯ್ತು ನನಗೆ. ಎಂಥ ದಡ್ಡ ನಾನು. ನನ್ನ ಮನೆ ಒಳಗಡೆನೆ ಸುತ್ತಮುತ್ತ ಏನು ನಡೀತಿದೆ ಅಂತ ನನಗೆ ಅರ್ಥ ಆಗಿಲ್ಲ. ಇಷ್ಟೊಂದು ದಡ್ಡ ನಾನು. ಅದಕ್ಕೆ ನಮ್ಮಮ್ಮ ನನ್ನ ಚೆನ್ನಾಗಿ ಯಾಮರ್ಸ್ಬಿಟ್ರು.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.